ನಮಸ್ಕಾರ. ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ಯಂತ್ರ ತಂತ್ರ ಔಷಧ ಹಸ್ತ್ರಾಣಿ ಸಮ್ಮರ ಸಮ್ಮರ ಮೃತ್ಯೋರ್ಮೋಚಯ ಮೋಚಯ. ಓಂ ನಮೋ ಭಗವತೆ ಮಹಾಸುದರ್ಶನ ಜ್ವಾಲ ದೀಪ್ತೆ ಪರಿವೃತಾಯ ಸರ್ವದಿಕ್ಷೋಭನಕರಾಯ ಹೋಂ ಪಟ್ ಪರಬ್ರಹ್ಮಣೇ ಪರಂ ಜ್ಯೋತಿಷೇ ನಮೋ ನಮಃ. ಸಮಸ್ತ ಭಕ್ತ ಬಾಂಧವರಿಗೆ Shridhar Bhattacharya ಗುರೂಜಿ ಮಾಡುವ ನಮಸ್ಕಾರಗಳು. ಈ ದಿನ ಮಾಸ ಭವಿಷ್ಯ. ಒಂದು ತಿಂಗಳಲ್ಲಿ ಇಪ್ಪತ್ತೇಳು ನಕ್ಷತ್ರಗಳು. ಆ ಇಪ್ಪತ್ತೇಳು ನಕ್ಷತ್ರಗಳು ಚಂದ್ರ ಸಂಚಾರವನ್ನ ಮಾಡ್ತಕ್ಕಂಥ ಸಮಯ. ಶುಕ್ಲ ಪಕ್ಷದಲ್ಲಿ ಯಾವ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾನೆ, ಕೃಷ್ಣ ಪಕ್ಷದಲ್ಲಿ ಯಾವ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾನೆ, ದ್ವಾದಶ ರಾಶಿಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಇದನ್ನೇ ಮಾಸ ಭವಿಷ್ಯ ಅಂತ ನಾವು ಕರಿತೇವೆ. ಈ ಮಾಸ ಭವಿಷ್ಯದಲ್ಲಿ ಮೊದಲಿಗೆ Mesha Rashi. ಈ ಮೇಷರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಗುರು, ಏಕಾದಶದಲ್ಲಿ ಶನಿ ಅಂತಕ್ಕಂಥವರು ಇರೋದ್ರಿಂದ ಬಹಳಷ್ಟು ಅನುಕೂಲ. ಧನ ಲಾಭಗಳು, ಧನ ಆಗಮನ ನೀವು ಅಂದುಕೊಂಡೇ ಇರಲ್ಲ. ಯಾವುದೋ ಒಂದು ಮೂಲದಿಂದ ಈ ಜನವರಿ ತಿಂಗಳಲ್ಲಿ ಧನ ಆಗಮನವಾಗ್ತಕ್ಕಂಥದ್ದು ಕಂಡು ಬರುತ್ತೆ. ಏಕಾದಶದಲ್ಲಿ ಶನಿ ಬೇಡ ಬೇಡ ಅಂದ್ರೂ ನಿಮಗೆ ಐಶ್ವರ್ಯವನ್ನ ಕೊಡ್ತಾನೆ. ಆದರೆ ರಾಹು ನಷ್ಟದಲ್ಲಿ ಮೀನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾನೆ. ಎಲ್ಲ ಕಣ್ಣು ಮುಂದೆ ಇರುತ್ತೆ, ಅನುಭವಿಸೋಕ್ಕಾಗಲ್ಲ. ಬಹಳಷ್ಟು ಸಂಕಟಗಳನ್ನ ಪಡ್ತೀರಾ, ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಸಮಸ್ಯೆಗಳು ಪರಿಹಾರ ಆಗಲ್ಲ. ರಾಹು ನಷ್ಟದಲ್ಲಿ ಇರೋದ್ರಿಂದ ಬೇರೆಯವರು ನಿಮ್ಮಿಂದ ಬೆಳ್ಳಗೆ ಮಾತಾಡಿ ಎಲ್ಲವನ್ನು ಕಿತ್ಕೊಂಡು ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಕೂಡ, ಸಾಲದ ಬಾಧೆಗೆ ಸಿಕ್ಕಾಕೊಳ್ತಕ್ಕಂಥ ಪರಿಸ್ಥಿತಿ ಕೂಡ ಎದುರಾಗತ್ತೆ. ಜಾಗ್ರತೆಯಿಂದ ಈ ಮಾಸವನ್ನ ಕಳೀತಕ್ಕಂಥದ್ದು ತುಂಬಾ ಉತ್ತಮ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ ಏನಪ್ಪ? ಈ ಮಾಸದಲ್ಲಿ ನಾವು ಪರಿಹಾರವನ್ನ ಮಾಡಬೇಕು. ಸುಬ್ರಹ್ಮಣ್ಯನ ದೇವಾಲಯಕ್ಕೆ ಹೋಗ್ತಕ್ಕಂಥದ್ದು, ಭಸ್ಮಾರ್ಚನೆಯನ್ನ ಮಾಡ್ತಕ್ಕಂಥದ್ದು, ಅಥವಾ ಸುಬ್ರಹ್ಮಣ್ಯನಿಗೆ ಕೆಂಪು ಹೂಗಳಿಂದ ಅರ್ಚನೆಯನ್ನ ಮಾಡ್ತಕ್ಕಂಥದ್ದು, ಅಥವಾ ಲಕ್ಷ್ಮೀ ನಾರಸಿಂಹನ ಆಲಯಕ್ಕೆ ಹೋಗಿ ಅಡಕ ಧಾನ್ಯವನ್ನ ದಾನವಾಗಿ ಕೃಷ್ಣಾರ್ಪಣವನ್ನ ಮಾಡಿಕೊಟ್ಟು ದೀರ್ಘದಾಂಡ ನಮಸ್ಕಾರವನ್ನ ಮಾಡಿ ಬಂದಾಗ ಈ ಮಾಸದಲ್ಲಿ ಬರ್ತಕ್ಕಂಥ ಎಡರು ತೊಡರುಗಳು ನಿವಾರಣೆಯಾಗತ್ತೆ ಅಂತ ಹೇಳುತ್ತೆ ಜ್ಯೋತಿಷ್ಯ. ಈ ಜ್ಯೋತಿಷ್ಯದಲ್ಲಿ ಅನುಕೂಲಗಳು ಅನಾನುಕೂಲಗಳು ಎರಡನ್ನೂ ಕೂಡ ನಾವು ಹೇಳಲೇಬೇಕಾಗತ್ತೆ.
ಯಾಕೆ ಅಂತ ಅಂದ್ರೆ ಈಗ ಮೇಷರಾಶಿಯವರಿಗೆ ಶನಿ ಮತ್ತೆ ಗುರು ಇವರಿಬ್ಬರೂ ಬಲಯುಕ್ತರಾದರೆ ಅಪ್ರದಕ್ಷಿಣಂಕುರ್ವಾಣ ಅಂದರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ರಾಹು ಭೂಮಿಗೆ ಅಪ್ರದಕ್ಷಿಣಾ ಪಥದಲ್ಲಿ ಸುತ್ತುತ್ತಾ ಇದ್ದಾನೆ. ಅದಕ್ಕೋಸ್ಕರ ಅವನ ನಷ್ಟದಲ್ಲಿ ಮೀನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾನೆ. ಎಲ್ಲವೂ ಕೂಡ ಸರಿ ಇರುತ್ತೆ, ಎಲ್ಲವೂ ಕೂಡ ಕಣ್ಣು ಮುಂದೆ ಇರುತ್ತೆ, ಆದರೆ ಅನುಭವಿಸೋಕ್ಕಾಗಲ್ಲ. ಎಚ್ಚರಿಕೆಯಿಂದ ಈ ಮಾಸವನ್ನ ಕಳೀತಕ್ಕಂಥ ಕೆಲಸವನ್ನ ಮಾಡಿ.